ಎಲ್ರಿಗೂ ನಮಸ್ಕಾರ. ನಾನು RJ Rashmi, super hits 93.5 Red FM ನಲ್ಲಿ. ನಿಮಗೆ ಗೊತ್ತಿರೋ ಹಾಗೇನೆ ಗಣಪತಿ ಹಬ್ಬ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಕಡೆನೂ ಕೂಡ ಈ ಒಂದು ಹಬ್ಬದ ಮೆರುಗು ಯಾವ ರೀತಿ ಇದೆ ಅಂತಂದ್ರೆ ತಿಂಗಳಾನ್ಗಟ್ಲೆ ಈ ಒಂದು ಸೆಲೆಬ್ರೇಷನ್ಸ್ಗಳು ನಡೀತಾನೆ ಇರುತ್ತೆ. ಬಹುಶಃ ಮೈಸೂರಿನಲ್ಲಿ ಈ ದಸರಾ ಹಬ್ಬ ಬಿಟ್ರೆ ತಿಂಗಳಾನ್ಗಟ್ಲೆ ನಡೆಯುವಂತ ಮತ್ತೊಂದು ಹಬ್ಬ ಅಂತಂದ್ರೆ ಅದು ಗಣೇಶ ಹಬ್ಬ. ಗಣೇಶ ಹಬ್ಬ ಅಂದಿದ ತಕ್ಷಣನೇ ಅದು ಒಂದು ಸೆಲೆಬ್ರೇಷನ್, ಒಂದು ಎಮೋಷನ್ಸ್ ಕೂಡ. ಅದರಲ್ಲೂ ನಮ್ಮ ಹುಡುಗ ಹುಡುಗಿಯರಿಗೆ ಯಾವುದೇ ರೀತಿ ಏಜ್ನ ವಯೋಮಿತಿ ಇಲ್ಲದೆ ಇರೋ ಹಾಗೆ ಪೆಂಡಾಲ್ ಹತ್ರ ಮ್ಯೂಸಿಕ್ ಹಾಕಿದ್ರು ಅಂತಂದ್ರೆ ಆ ಒಂದು ಗತ್ತೆ ಬೇರೆ, ಗಮ್ಮತ್ತೆ ಬೇರೆ. ಒಟ್ಟಲ್ಲಿ ಮ್ಯೂಸಿಕ್ನ ಜೊತೆನಲ್ಲಿ ದೈವ ಕಳೆನೂ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. You know one thing, ಇವತ್ತು ನಾನು ಮೈಸೂರಿನಲ್ಲಿರುವಂಥ ಬೃಂದಾವನ ಎಕ್ಸ್ಟೆನ್ಷನ್ಗೆ ಬಂದಿದ್ದೇನೆ. ಮೈಸೂರಿನಲ್ಲಿ 101 ಗಣಪತಿ ಯಾವಾಗಲೂ ಕೂಡ ಫೇಮಸ್ಸು. ಆದ್ರೆ ಪ್ರಪ್ರಥಮ ಬಾರಿ ಈ ಒಂದು ಬಡಾವಣೆಯಲ್ಲಿ 1021 ಗಣಪತಿನ ಕೂರಿಸಿದ್ದಾರೆ. ತುಂಬಾ ವಿಜೃಂಭಣೆಯಿಂದ ಹಬ್ಬನ ನೆರವೇರಿಸ್ಕೊಡ್ತಾ ಇದ್ದಾರೆ. ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಅಂಡ್ ಇಲ್ಲಿರುವಂತಹ 1021 ಗಣಪತಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು ಗಣಪತಿ ತರ ಮತ್ತೊಂದು ಗಣಪತಿ ಇಲ್ಲ. ಪ್ರತಿ ಒಂದು ಗಣಪತಿನೂ ಕೂಡ ಒಂದು ಡಿಫ್ರೆಂಟ್ ಶೇಡಲ್ಲಿ, ಡಿಫ್ರೆಂಟ್ ಕಲರಲ್ಲಿ, ಡಿಫ್ರೆಂಟ್ ಡಿಸೈನಲ್ಲಿ ಇದೆ. ಎಲ್ಲವೂ ಕೂಡ ಮುದ್ದು ಮುದ್ದಾಗಿದೆ. ನಾನಂತೂ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದೀನಿ. ಬಹುಶಃ ನನ್ನ ಜೀವನದಲ್ಲೇನೆ ಈ ಥರ 1021 ಗಣಪತಿನ for the very first time ನಾನು ನೋಡ್ತಾ ಇರೋದು. ಎಲ್ಲರಿಗೂ ಕೂಡ ಗಣಪತಿಯ ಅನುಗ್ರಹ ಸಿಗ್ಲಿ ಅಂತ ಹೇಳ್ತಾ ಅರ್ಚಕರು ಕೂಡ ನಮ್ಮ ಜೊತೆನಲ್ಲಿದ್ದಾರೆ. ಇದರ ವಿಶೇಷತೆ ಬಗ್ಗೆ ಅವ್ರ ಹತ್ರ ಒಂದಷ್ಟು ಮಾತನ್ನ ತಿಳ್ಕೊಳ್ಳೋಣ. ಈಗ ನನ್ನ ಜೊತೆನಲ್ಲಿ ಅರ್ಚಕರು ಕೂಡ ಇದ್ದಾರೆ. 1021 ಗಣಪತಿಯ ಪೂಜೆನ ಮೊದಲನೇ ದಿವಸದಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಗುರುಗಳೇ ನಮಸ್ತೆ.
ನಮಸ್ತೆ.
ಓಕೆ, ನಿಮ್ಮ ಹೆಸರು?
ಸಚಿನ್ ಸವಿತ್ರ ಶರ್ಮಾ ಅಂತ.
ಓಕೆ, ಸೊ 1021 ಗಣಪತಿಯ ಪೂಜೆನ ನೀವು ನೆರವೇರಿಸ್ತಾ ಇದ್ದೀರಾ ಅವತ್ತಿಂದನೂ ಕೂಡ. ಇದರ ವಿಶೇಷತೆ ಏನು, ಹೇಗೆ ನಡೀತಾ ಇದೆ ಎಲ್ಲ?
ಇದು ಬೃಂದಾವನ ಹಿತರಕ್ಷಣೆ ವೇದಿಕೆಯಿಂದ ಮಾಡ್ತಾ ಇರೋದಂಥ ಪ್ರೋಗ್ರಾಮು. ಎಲ್ಲರ ಮನೆಗಳಲ್ಲೂ ಒಂದೊಂದು ಗಣಪತಿಗೆ ನೀವಿಷ್ಟು ಕಾಣಿಕೆಯನ್ನು ಕೊಟ್ಟು ನಿಮ್ಮ ಹೆಸರಿನ ಪ್ರಕಾರವಾಗಿ ಇಲ್ಲಿ ಗಣಪತಿಯನ್ನು ಕೂಡಿಸಿ ಅಂತ ಹೇಳಿ ಮಾಡ್ತಾ ಇರೋದು. 9 ದಿನಗಳ ಕಾಲ ಇದು ಮಾಡಬೇಕು ಅಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಂಚ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಬಂದು 9 ದಿನನೂ ಬಂದು ದರ್ಶನ ಮಾಡ್ಕೊಂಡು ಹೋಗಲಿ ಅನ್ನೋದು ಹೇಳ್ತೀನಿ.
ಗುರುಗಳೇ, ಇವಾಗ ಗಣಪತಿನ ಕೂರಿಸ್ಬೇಕಾದ್ರೆ ಒಂದು ಗಣಪತಿನ ಸಾಮಾನ್ಯವಾಗಿ ಮನೆಯಲ್ಲಿ ಕೂರಿಸ್ತಾ ಇರ್ತಾರೆ. ಆದ್ರೆ ಒಂದಕ್ಕಿಂತ ಹೆಚ್ಚು ಗಣಪತಿನ ಕೂರಿಸ್ತೀವಿ ಅಂತಂದಾಗ ಅಂಕಿ ಅಂಶ ಎಷ್ಟಿರ್ಬೇಕಾಗತ್ತೆ?
ಅದು ಆ ಥರ ಏನಿಲ್ಲ, ನಮ್ಮ ಸಂಕಲ್ಪ ಯಾವ ಥರ ಇರುತ್ತೋ ಆ ರೀತಿ. ಯಾಕೆ ಅಂತಂದರೆ ಇವರೇ ಈಗ ಯಾರು ಬೃಂದಾವನದ ಹಿತರಕ್ಷಣೆ ವೇದಿಕೆಯಿಂದ ಮಾಡ್ತಾ ಇದ್ದಾರೋ ಇವರೇ ಒಂದು 3 ವರ್ಷದ ಕೆಳಗಡೆ 108 ಗಣಪತಿಯನ್ನು ಕೊಡಿಸಿದ್ರು. ಆ ರೀತಿ ಆ ಸಂಕಲ್ಪ ಎಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೋ ಅಂದರೆ ಅವನೇ ಮಾಡಿಸ್ಕೋತಾನೆ. ಈಗ ಒಂದಿದ್ದಿದ್ದು 100 ಆಗುತ್ತೆ, 100 ಇದ್ದಿದ್ದು 1000 ಆಗುತ್ತೆ ಅನ್ನೋದು. ಆ ರೀತಿ ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಹಾಗೆ ಮಾಡಿಸ್ಕೋತಾನೆ ಇರ್ತಾನೆ ಅಷ್ಟೇ.
ಓಕೆ ಓಕೆ, ನಿಮ್ಮ ಒಂದು ಅನುಭವದಲ್ಲಿ ಈಗ ಲೈಕ್ 108 ಹೆಸರನ್ನ ಹೊಂದಿರುವಂಥ ವಕ್ರತುಂಡನಿಗೆ ಸೊ ಸಾಕಷ್ಟು ಹೆಸರುಗಳು ಕೂಡ ಇರುತ್ತೆ. ವಿಘ್ನ ವಿನಾಶಕನಿಗೆ ನಿಮಗೆ ತಿಳಿದಿರುವಂಥ ಒಂದಷ್ಟು ಹೆಸರುಗಳನ್ನ ಹೇಳ್ತೀನಿ ಅಂತ ಅನ್ನೋದಾದ್ರೆ, ಅಂಡ್ ಮನೆಯಲ್ಲಿ ಕೂರಿಸೋದಕ್ಕೆ ಈಗ ಫಾರ್ ಎಕ್ಸಾಂಪಲ್ ಬಲಮುರಿ ಗಣಪತಿ ಅಂತಾರೆ, ಎಡಮುರಿ ಗಣಪತಿ ಅಂತಾರೆ. ಯಾಕಂದರೆ ನೋಡಿ ಮಾಡಿ ತರಬೇಕಾಗತ್ತೆ ಸೊಂಡಲಿಂದನೂ ಕೂಡ. ಯಾವ ಥರದ ಗಣಪತಿನ ತಂದ್ರೆ ತುಂಬಾ ಶ್ರೇಯಸ್ಸು ನಿಮ್ಮ ಪ್ರಕಾರ?
ತುಂಬ ಶ್ರೇಷ್ಠಕರವಾಗಿರೋದು ಬಲಮುರಿ ಗಣಪತಿ. ಆದರೆ ಸಾಮಾನ್ಯವಾಗಿ ಈ ಅಚ್ಚಗಳೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಎಡಮುರಿ ಗಣಪತಿನೇ ಮಾಡೋದು. ಕಾರಣ ಏನು ಅಂತಂದರೆ ಪೂಜೆ ಆದಮೇಲೆ ಅದನ್ನು ವಿಸರ್ಜನೆ ಮಾಡಿಬಿಡ್ತೀವಿ.
ಆ ಒಂದು ಕಾರಣಕ್ಕೆ ಅದು ಬೇಡ ಅನ್ನೋ ಉದ್ದೇಶಕ್ಕೆ ಅದನ್ನು ಆದಷ್ಟು ಎಡಮುರಿ ಗಣಪತಿನೇ ತಂದು ಪೂಜೆ ಮಾಡಿ ಆಮೇಲೆ ವಿಸರ್ಜನೆ ಮಾಡಬೇಕು ಅಂತ ಮಾಡ್ತೀವಿ ಅದಕ್ಕೆ.
ಸೊ ನಿಮ್ಮ ಹಾರೈಕೆ ನಮ್ಮ ಎಲ್ಲ ರೆಡ್ FM ಲಿಸ್ನರ್ಸ್ಗೆ ನಿಮ್ಮ ಕಡೆಯಿಂದ ಒಂದು ಆಶೀರ್ವಾದ ಗುರುಗಳೇ.
ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು.
Thank you, thank you ಗುರುಗಳೇ. ಎಸ್, ಗೊತ್ತಾಗಿದೆ ಅಲ್ಲ, ಈಗ ಆಲ್ರೆಡಿ ಎಷ್ಟೊಂದು ಜನ ಮನೆಯಲ್ಲಿ ಗಣಪತಿ ಕೂರ್ಸಾಗಿದೆ. ಯಾಕೆ ಇನ್ಫಾರ್ಮೇಷನ್ನ ನಿಮಗೆ ಕೊಟ್ಟೆ ಅಂತಂದರೆ, ತುಂಬ ಜನ ಮರುವಾರ ಅಂತ ಹೇಳಿ ಮುಂದಿನ ವಾರನೂ ಕೂಡ ಗಣಪತಿನ ಕೂರಿಸ್ತಾರೆ, ಮತ್ತಷ್ಟು ಜನ ಮುಂದಿನ ತಿಂಗಳು ಕೂಡ ಆಚರಣೆ ಮಾಡ್ತಾರೆ. ಸೊ ಎಲ್ಲ ವಿಚಾರಗಳು ಕೂಡ ನಿಮ್ಮ ತಲೆನಲ್ಲಿ ಇರಲಿ. ಆದರೆ ಈ 1021 ಗಣಪತಿಯ ಝಲಕನ ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಮೇಯ್ನ್ ಗಣಪ ಮೂರ್ತಿ ತುಂಬ ಮುದ್ದು ಮುದ್ದಾಗಿದ್ದಾರೆ. ನೋಡೋದಕ್ಕೆ ಕೃಷ್ಣನ ಅವತಾರದಲ್ಲಿ ಗಣಪತಿನ ನೀವು ನೋಡ್ಬೋದು. ಯಾಕಂದರೆ ಸಾಕಷ್ಟು ಅವತಾರದಲ್ಲಿ ನಮಗೆ ಗಣಪತಿಯ ದರ್ಶನ ಅಂತೂ ಸಿಕ್ಕೇ ಸಿಗುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ಸೊ ಯಾವುದೇ ಒಂದು ನಾವು ಕಷ್ಟದಲ್ಲಿ ಇದ್ದೀವಿ ಅಂತ ಅಂದಾಗ ವಿಘ್ನ ವಿನಾಶಕ ಒಂದಲ್ಲ ಒಂದು ಸ್ವರೂಪದಲ್ಲಿ ನಮಗೆ ಸಹಾಯ ಮಾಡೇ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ಸಿಗಲಿ ಅಂತ ನಾನು RJ Rashmi, super hits 93.5 Red FMನ ಹೀಗೆ ಕೇಳ್ತಾ ಇರಿ. ಈ 1021 ಗಣಪತಿನ ನೋಡ್ತಾ ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.